ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಿಮ್ಮ ಮುಂದೆ ನಾನು ಒಂದು ಸಣ್ಣ ಮನವಿ ಮಾಡಲು ಬಂದಿದ್ದೇನೆ. ವಿಷಯ ಏನಂದರೆ, ನನ್ನ ಪಕ್ಕದಲ್ಲಿ ನೀವು ನೋಡ್ಬೋದು, ಮುಳಬಾಗಿಲು ನಗರದ ಶಾಮೀರ್ ಮೊಹಲ್ಲಾದ ನಿವಾಸಿಯಾಗಿರುವ ವಸೀಂ ಖಾನ್ ಎಂಬುವರು, ಅವರಿಗೆ ಸಹಾಯ ಬೇಕಾಗಿದೆ. ಏನು ಸಹಾಯ ಅಂದರೆ, ಅವರು ಹೃದಯ ರೋಗದಿಂದ ಬಳಲುತ್ತಿದ್ದಾರೆ. ಅಗತ್ಯ ಚಿಕಿತ್ಸೆ ಮಾಡಬೇಕಾಗಿದೆ, ಆಪರೇಷನ್ ಮಾಡಬೇಕಾಗಿದೆ. ಅವರು ಈಗಾಗಲೇ ಜಯದೇವ ಆಸ್ಪತ್ರೆಗೆ ಹೋಗಿ ಬಂದಿದ್ದಾರೆ. ಅವರಿಗೆ OPEN HEART SURGERY ಮಾಡಬೇಕೆಂಬ ಡಾಕ್ಟರ್ಸ್ ಈಗಾಗಲೇ ಹೇಳಿದ್ದಾರೆ. ಈಗ ಕೆಲವೇ ದಿನಗಳಲ್ಲಿ ಅವರು ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗಬೇಕು ಮತ್ತು OPEN HEART SURGERY ಮಾಡಬೇಕಾಗಿದೆ. ಅದರಿಂದ ಅವರು ತುಂಬ ಬಡವರು, ತುಂಬ ಸ್ವಾಭಿಮಾನದಿಂದ ಬದುಕಿದ್ದಾರೆ. ಅವರು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ಳಲು ನಿಮ್ಮ ಮುಂದೆ ಬಂದಿದ್ದಾರೆ. ಅವರ ಪರವಾಗಿ ನಾನು ನಿಮ್ಮ ಮುಂದೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಕೇವಲ ನಾಲ್ಕು ಐದು ದಿವಸಗಳಲ್ಲಿ ಒಂದು ಲಕ್ಷ ರೂಪಾಯಿ ಅಷ್ಟು ಅಮೌಂಟ್ ಅವ್ರಿಗೆ ಬೇಕಾಗಿದೆ. ನಮ್ಮ ವೀಕ್ಷಕರಲ್ಲಿ ಯಾರೇ ಇರಲಿ, ದಾನಿಗಳಿದ್ದಾರೆ, ಸಮಾಜ ಸೇವಕರಿದ್ದಾರೆ, ನಿಮ್ಮಲ್ಲಿ ಕಳಕಳಿಯಾಗಿ ನಾನು ಮನವಿ ಮಾಡ್ಕೊಳ್ತೀನಿ, ನಿಮ್ಮ ಕೈಲಾದಷ್ಟು ಅವ್ರಿಗೆ ಸಹಾಯ ಮಾಡಿ. ಯಾಕಂದರೆ ಕಷ್ಟ ಕಾಲದಲ್ಲಿ ನಾವು ಇಂಥವರ ಜೊತೆ ನಿಂತ್ಕೋಬೇಕಾಗಿದೆ. ನಿಮ್ಮ ಕೈ ಜೋಡಿಸಿ. ಪಾಪ ಅವ್ರಿಗೆ ನಾವು, ಅವರು ನಮ್ಮ ಹತ್ರ ಬಂದಿಲ್ಲ, ನಾವೇ ಅವರ ಏನು ಅವ್ರಿಗೆ ಅವ್ರ ಹತ್ರ ಮಾಹಿತಿ ಪಡೆದು, ಅವರು ಯಾರಿಗೂ ಹೇಳ್ಕೊಳ್ತಾ ಇರಲಿಲ್ಲ. ಆದರೆ ನಾನೇ ಅವ್ರಿಗೆ ಅವ್ರ ಹತ್ರ ಅಪ್ರೋಚ್ ಮಾಡಿ ಈ ರೀತಿ ಅವ್ರ ತೊಂದರೆ ಇದೆ ಅಂತ ನನ್ನ ಹತ್ರ ಬಂದರು, ಹೇಳಿದರು ಅವರು. ಅವ್ರಿಗೆ ನಾನೇ ಹೇಳಿದೆ, ಈ ರೀತಿ ಒಂದು ಮನವಿ ಮಾಡ್ಕೊಳ್ಳೋಣ, ನಮ್ಮ ದಾನಿಗಳಿದ್ದಾರೆ, ವೀಕ್ಷಕರಿದ್ದಾರೆ, ನಮ್ಮ ಎಮ್ ಎಲ್ ಎ ಸಾಹೇಬರಿದ್ದಾರೆ ಮತ್ತು ಯಾರೇ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದಾರೆ, ನಿಮ್ಮ ಕೈಲಾದಷ್ಟು ಈ ಸ್ಕ್ಯಾನರ್ ಹಾಕ್ತಾ ಇದ್ದೀನಿ, ಅಕೌಂಟ್ ನಂಬರ್ ಹಾಕ್ತಾ ಇದ್ದೀನಿ, ನೀವು ನಿಮ್ಮ ಕೈಲಾದಷ್ಟು ಅವ್ರಿಗೆ ಸಹಾಯ ಮಾಡಿ. ಕ್ಯೂ ಆರ್ ಕೋಡ್ ಶೇರ್ ಮಾಡ್ತಾ ಇದ್ದೀವಿ, ಫೋನ್ಪೇ ಮುಖಾಂತರ ಆಗಲಿ, ಪೇ ಟಿ ಎಮ್ ಮುಖಾಂತರ ಆಗಲಿ ಮತ್ತು ಅಕೌಂಟ್ ನಂಬರ್ಗೆ ಆಗಲಿ. ಆದರೆ ಇಲ್ಲಾಂದರೆ ನಮ್ಮ ಮುಖಾಂತರ ಆದರೂ ತಲುಪಿಸಿ, ನಮಗೆ ತಲುಪಿಸಿದರೆ ಅವ್ರಿಗೆ ತಲುಪಿಸ್ತೀವಿ. ಅತಿ ಶೀಘ್ರದಲ್ಲೇ ಅವ್ರಿಗೆ ಕೇವಲ ನಾಲ್ಕೈದು ದಿವಸಗಳಲ್ಲಿ ಒಂದು ಲಕ್ಷ ರೂಪಾಯಿಗಳ ಆದಷ್ಟು ಬೇಡಿಕೆ ಇದೆ. ಅವರು ಹಾಸ್ಪಿಟಲ್ ಹೋಗಬೇಕಾಗಿದೆ, OPEN HEART SURGERY ಮಾಡಬೇಕಾಗಿದೆ. ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತೀನಿ. ಇವರ ಹೆಸರು ಬಂದು ವಸೀಂ ಖಾನ್ ಅಂತ. ಇವರ ಹೆಂಡತಿ ಅವರ ಅಕೌಂಟ್ ನಂಬರ್ ನಾವು ಹಾಕ್ತಾ ಇದ್ದೀವಿ, ಜಬೀನಾ ಅಂತ ಬರುತ್ತೆ. ತಾವು ಈ ಮನವಿಯನ್ನು ಪರಿಗಣಿಸಿ ಅವ್ರಿಗೆ ಸಹಾಯ ಮಾಡಿ, ಒಳ್ಳೇದಾಗುತ್ತೆ ಅಂತ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ. ಈ ಮನವಿ ಮಾಡುವ ಉದ್ದೇಶ, ಅವರು ಫ್ಯಾಮ್ಲಿಯಲ್ಲಿ ಅವರ ಹೆಂಡತಿ, ಇಬ್ಬರು ಮಕ್ಕಳಿದ್ದಾರೆ, ಟೋಟ್ಲಿ ಇವ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಆದ್ದರಿಂದ ಪಾಪ ಇವರ ಕಷ್ಟಕ್ಕೆ ನಾವು ನೆರವಾಗಿ ಸಹಾಯವಾಗಿ ನಿಂತ್ಕೋಬೇಕಾಗಿದೆ. ನಿಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತೀನಿ, ನಿಮ್ಮ ಸಹಾಯ ಅಗತ್ಯವಾಗಿದೆ.